ಯಾರ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ಶಾಶ್ವತವಾಗಿ ನೆಲೆಸಬೇಕು ಅಂದುಕೊಳ್ಳುತ್ತೀರೋ, ಮನೆಯಲ್ಲಿ ಅಖಂಡ ಐಶ್ವರ್ಯ ಜಯ ಅನ್ನುವುದು ಆಗಬೇಕು, ಮನೆಯಲ್ಲಿರುವವರೆಲ್ಲರೂ ಸುಖ ಶಾಂತಿ ಸಮೃದ್ಧಿ ಆರೋಗ್ಯವಂತರಾಗಬೇಕು ಮತ್ತು ಹಣಕಾಸಿನ ಸಮಸ್ಯೆ ಕೂಡ ಕಳೆಯಬೇಕು, ಸಾಲದ ಸಮಸ್ಯೆ ಕೂಡ ನಿವಾರಣೆ ಆಗಬೇಕು ಅಂದುಕೊಳ್ಳುವವರು ನಾವು ತಿಳಿಸುವ ಹಾಗೆ ಈ ಒಂದು ಪುಟ್ಟ ವಸ್ತುವನ್ನು ಮನೆಯಲ್ಲಿ ಇಟ್ಟರೆ ಆಯಿತು, ಜೀವನದ ಅಭಿವೃದ್ಧಿ ಏಳಿಗೆ ಆಗುವುದರ ಜೊತೆಗೆ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಆ ವಸ್ತು ಯಾವುದು, ಎಲ್ಲಿ ಸಿಗುತ್ತೆ ಮತ್ತು ಅದನ್ನು ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳು ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನೋದಾದರೆ ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ನೇರ ಭೇಟಿಗಾಗಿ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಪರಿಹಾರವನ್ನು ಸೂಚಿಸುತ್ತಾರೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಹಣದ ಅವಶ್ಯಕತೆ ಮತ್ತು ಮನೆಯ ಏಳಿಗೆ ಅನ್ನುವುದು ತುಂಬ ಅತಿ ಮುಖ್ಯವಾದದ್ದು. ಅದಕ್ಕಾಗಿ ಕೆಲವು ವಸ್ತುಗಳನ್ನು ಮನೆಯಲ್ಲಿ ತಂದು ಇಟ್ಟುಕೊಳ್ಳುವುದರಿಂದ ಮನೆಯ ಏಳಿಗೆ ಆಗುವುದರ ಜೊತೆಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ. ಅಖಂಡ ಐಶ್ವರ್ಯ ಅನ್ನುವುದು ನಿಮಗೆ ಪ್ರಾಪ್ತ ಆಗಬೇಕು ಅನ್ನುವುದಾದರೆ ಈ ಪುಟ್ಟ ವಸ್ತು ಅಂದರೆ ಅಷ್ಟ ಮಹಾಲಕ್ಷ್ಮಿ ರಕ್ಷ ಕವಚ ಯಂತ್ರ. ಈ ಅಷ್ಟ ಮಹಾಲಕ್ಷ್ಮಿ ರಕ್ಷ ಕವಚ ಯಂತ್ರನ ಮನೆಯಲ್ಲಿ ಇಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬನ್ನಿ. ಇಪ್ಪತ್ತೊಂದು ದಿನಗಳ ಒಳಗಾಗಿ ನಿಮ್ಮ ಜೀವನದ ದರಿದ್ರವೆಲ್ಲ ಕಳೆದು ಹೋಗುತ್ತದೆ. ಮನೆಯಲ್ಲಿ ಹಣಕಾಸು ಸಮಸ್ಯೆ ಅನ್ನುವುದು ಸಹ ಕಳೆಯುತ್ತದೆ. ಸಾಲದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಅಷ್ಟಲಕ್ಷ್ಮಿ ಮಹಾಯಂತ್ರಕ್ಕೆ ಇರುವ ಶಕ್ತಿಯೇ ಅಂಥದ್ದು. ಈಗಲೂ ಕೂಡ ಕೋಟ್ಯಾಧಿಪತಿಗಳ ಮನೆಯಲ್ಲಿ ಈ ಅಷ್ಟ ಮಹಾಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪೂ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೆ. ಮಹಾಶಕ್ತಿಯುತವಾದ ಅಷ್ಟಮಹಾಲಕ್ಷ್ಮಿ ಯಂತ್ರಕ್ಕೆ ಯಾವುದೇ ರೀತಿಯಾದಂತಹ ಮಡಿ ಮೈಲಿಗೆ ಅನ್ನುವುದು ಇರುವುದಿಲ್ಲ. ಅದನ್ನು ನೀವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಂದು ಮಂತ್ರವನ್ನು ಹೇಳಬೇಕು. ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಆ ಮಂತ್ರನ ಅದೇ ರೀತಿ ಹೇಳಬೇಕು. ಮಂತ್ರ ಹೇಳುವ ಸಂದರ್ಭದಲ್ಲಿ ನಿಮಗಿರುವಂತಹ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಸಂಕಲ್ಪವನ್ನು ಮಾಡಾದ ಮೇಲೆ ಮಹಾಮಂಗಳಾರತಿ ಮಾಡುವ ವೇಳೆ ಓಂ ಹ್ರೀಂ ಕ್ಲೀಂ ಗ್ಲೌಂ ಮಹಾಲಕ್ಷ್ಮಿ ವಶ್ಯಂ ಸ್ವಾಹ ಆಕರ್ಷಣಂ ಸ್ವಾಹ ಪಟ್ ಸ್ವಾಹ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳುತ್ತಾ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪ್ರತಿ ಇಪ್ಪತ್ತೊಂದು ದಿನಗಳವರೆಗೆ ಪಠಿಸಬೇಕು. ಮನೆಯಲ್ಲಿ ಹಿರಿಯರು, ಹೆಂಗಸರು ಇದನ್ನು ಮಾಡಬಹುದು ಮತ್ತು ಚಿಕ್ಕ ಮಕ್ಕಳು ಸಹ ಇದನ್ನು ಮಾಡಬೇಕು. ನೆನಪಿಡಿ, ಪ್ರತಿದಿನ ಸಂಜೆ ಗೋಧೂಳಿ ಸಮಯದಲ್ಲಿ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಪೂಜೆ ಮಾಡುವ ಸಂದರ್ಭದಲ್ಲಿ ಅಷ್ಟ ಮಹಾಲಕ್ಷ್ಮಿ ರಕ್ಷ ಕವಚ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಿದ ಮೇಲೆ ಮನೆಯಲ್ಲಿರುವ ಎಲ್ಲ ಸದಸ್ಯರು ಒಟ್ಟಿಗೆ ಬಂದು ಪೂಜಾ ಪ್ರಾರ್ಥನೆಗಳನ್ನು ಮಾಡಬೇಕು. ಹೊರಗೆ ಆದ ಹೆಂಗಸರು, ಮುಟ್ಟಾದ ಹೆಂಗಸರು ಇದನ್ನು ಮಾಡುವಂತಿಲ್ಲ ಹಾಗೂ ಗರ್ಭಿಣಿ ಹೆಂಗಸರು ಸಹ ಇದನ್ನು ಮಾಡುವಂತಿಲ್ಲ. ಏಕೆಂದರೆ ತಣ್ಣೀರಿನ ಸ್ನಾನ ಅವಶ್ಯಕವಾಗಿರುತ್ತೆ. ಆದ್ದರಿಂದ ಇದನ್ನು ಮಾಡುವಾಗ ಎಚ್ಚರಿಕೆಯಿಂದ ವಹಿಸಿ. ಈಗ ಈ ಅಷ್ಟ ಮಹಾಲಕ್ಷ್ಮಿ ರಕ್ಷಾ ಕವಚ ಯಂತ್ರ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ನೀವು ಕೇಳೋದಾದರೆ, ಇದನ್ನು ಪಂಡಿತ್ ರಾಘವ ಶಾಸ್ತ್ರಿಗಳಿಗೆ ಒಂದು ಕರೆ ಮಾಡಿ ಅವರಲ್ಲಿ ಕೇಳಿ ಪಡೆದುಕೊಳ್ಳಬಹುದು. ನೇರವಾಗಿ ಅವರಲ್ಲಿ ಬಂದು ಪಡೆದುಕೊಳ್ಳಿ. ಯಾಕೆಂದರೆ ಇದನ್ನು ಪೋಸ್ಟಲ್ಲೇ ಆಗಲಿ ಇನ್ನೊಂದ್ರ ಕಡೆ ಆಗಲಿ ಕಳಿಸಲು ಸಾಧ್ಯವಾಗುವುದಿಲ್ಲ. ರಾಘವ ಶಾಸ್ತ್ರಿಗಳಿಗೆ ಒಂದು ಫೋನ್ ಮಾಡಿ, ಅವರು ಅಷ್ಟ ಮಹಾಲಕ್ಷ್ಮಿ ಯಂತ್ರನ ನಿಮ್ಮ ಕೈಗೆ ಸಿದ್ಧಿಸಿ ಮಂತ್ರಿಸಿ ಕೊಡುತ್ತಾರೆ. ಅಷ್ಟು ಶಕ್ತಿಯುತವಾದಂತಹ ಮಂತ್ರವಿದ್ಯೆ ಇದರಲ್ಲಿ ಅಖಂಡವಾಗಿ ಅಡಗಿರುತ್ತದೆ. ಎಷ್ಟೋ ಜನ ಶ್ರೀಮಂತರು ಇವರಲ್ಲಿ ಪಡೆದುಕೊಂಡು ಕೋಟ್ಯಾಧಿಪತಿಗಳಾಗಿ ಬಾಳುತ್ತಿದ್ದಾರೆ. ನೀವು ಸಹ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ ಈ ವಸ್ತುವನ್ನು ಪಡೆದುಕೊಳ್ಳಿ. ಖಂಡಿತವಾಗಿಯೂ ಅಖಂಡ ರಾಜಯೋಗ, ಯಶಸ್ಸು, ಕೀರ್ತಿ ಪ್ರಾಪ್ತಿಯಾಗುತ್ತದೆ. ಹಿಂದೆ ಕರೆ ಮಾಡಿ ಪಂಡಿತ ರಾಘವ ಶಾಸ್ತ್ರಿ ನೇರ ಭೇಟಿಗಾಗಿ ಒಮ್ಮೆ ಸಂಪರ್ಕಿಸಿ ಹಾಗೂ ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಪರಿಹಾರ ಮಾರ್ಗದರ್ಶನವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.